7ನೇ ತರಗತಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಜಾಸ್ತಿ ಆಗ್ತಾರೆ. 7, 8, 9, 10, 11, 12 ಹೀಗೆ ಆಗ್ತಾರೆ. ಸೊ ಇದರಿಂದ ಏನಾಗ್ತದೆ, ದೇಶಭಕ್ತಿ ಜೊತೆಗೆ ಈ ದೇಶವನ್ನ ಕಾಯ್ತಕ್ಕಂಥವ್ರು ಯಾರು? ಸೈನಿಕರು. ಈ ದೇಶದ ಸೈನ್ಯಕ್ಕೆ ಸೇರ್ತಕ್ಕಂಥದ್ದು ಆಗ್ತದೆ. ದೇಶ ಸೇವೆ ಮಾಡಬೇಕಲ್ಲ, ನಮ್ಮನ್ನೆಲ್ಲ ಇವತ್ತು ದೇಶ ರಕ್ಷಣೆ ಮಾಡಬೇಕಲ್ಲ, ದೇಶದ ಸಾರ್ವಭೌಮತೆ ಉಳಿಬೇಕಲ್ಲ, ಈ ದೇಶದ ರಕ್ಷಣೆ ಮಾಡ್ತಕ್ಕಂಥವ್ರು ಸೈನಿಕರು, ಈ ದೇಶದ ಸೈನಿಕರು. ಅದಕ್ಕೆ ನಾವು ಮೂರು ವರ್ಗದ ಜನರನ್ನ ಯಾವಾಗಲೂ ಕೂಡ ಜ್ಞಾಪಕ ಇಟ್ಕೋಬೇಕಾಗ್ತದೆ. ಒಂದು ರೈತರು, ಅನ್ನ ಕೊಡ್ತಕ್ಕಂಥವ್ರು. ಎರಡನೇವರು ವಿದ್ಯೆ ಕಲಿಸ್ತಕ್ಕಂಥವ್ರು, ಟೀಚರ್ಗಳು. ಮತ್ತು ಮೂರನೇವರು ದೇಶ ಕಾಯ್ತಕ್ಕಂಥ ಸೈನಿಕರು. ಇವರನ್ನ ಜ್ಞಾಪಕ ಇಟ್ಕೋಬೇಕು ಯಾವಾಗಲೂ. ಇವರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನ ಯಾವಾಗಲೂ ಕೂಡ ಮಾಡಬೇಕಾಗ್ತದೆ. ಸೈನಿಕರು, ಉಪಾಧ್ಯಾಯರುಗಳು ಮತ್ತೆ ರೈತರು. ರೈತರು ಇವತ್ತು ಅನ್ನ ಕೊಡದೆ ಹೋಗಿದ್ರೆ, ರೈತರು ಬೆಳೀದೇ ಹೋಗಿದ್ರೆ, ಈ ದೇಶದಲ್ಲಿ ಹಸಿರು ಕ್ರಾಂತಿ ಆಗದೆ ಹೋಗಿದ್ರೆ ಎಲ್ಲರೂ ಊಟ ಮಾಡ್ತಕ್ಕಂಥ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಹೊಟ್ಟೆ ತುಂಬ ಊಟ ಮಾಡ್ತಕ್ಕಂಥ ಪರಿಸ್ಥಿತಿ ಇರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆಹಾರದ ಸ್ವಾವಲಂಬನೆ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಸಿರು ಕ್ರಾಂತಿ ಮಾಡಿದವರು ಯಾರು? ಯಾರ್ರೀ ಮಾಡಿದವರು? ಕಾಂಗ್ರೆಸ್ ಪಕ್ಷ ಮಾಡ್ತು, ಕಾಂಗ್ರೆಸ್ ಸರ್ಕಾರ ಮಾಡ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಇಂದಿರಾ ಗಾಂಧಿಯವರು, ಜಗಜೀವನ್ ರಾಮ್ ಅವರು, ಅವ್ರು ಮಾಡದಂತ ಕೆಲಸ ಅದು. ಇಲ್ಲಿ ಹೋಗಿದ್ರೆ ಇವತ್ತು ಆಹಾರದ ಸ್ವಾವಲಂಬನೆ ಇರಲಿಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ. ಹಸಿರು ಕ್ರಾಂತಿ ಆಗಕ್ಕಿಂತ ಮುಂಚಿತವಾಗಿ ಅಕ್ಕಿಗೋಸ್ಕರ, ಗೋಧಿಗೋಸ್ಕರ ಬೇರೆ ದೇಶದ ಮುಂದೆ ಮರಳೊಡ್ಕೊಂಡು ನಿಂತ್ಕೋಬೇಕಾದಂತ ಪರಿಸ್ಥಿತಿ ಇತ್ತು. ಹಸಿರು ಕ್ರಾಂತಿ ಮಾಡಿದ ಮೇಲೆ ಈ ದೇಶದಲ್ಲಿ ಆಹಾರದ ಸ್ವಾವಲಂಬನೆ ಆಗಲಿಕ್ಕೆ ಸಾಧ್ಯ ಆಯಿತು. ಇದನ್ನ ನಾವು ಮರೀಲಿಕ್ಕೆ ಸಾಧ್ಯ ಆಗಲ್ಲ. ಇದನ್ನ ಯಾವಾಗಲೂ ಕೂಡ ಜ್ಞಾಪಕ ಇಟ್ಕೋಬೇಕಾಗ್ತದೆ. ಇದು ನಮ್ಗೆಲ್ಲ ಏನಪ್ಪ ಸ್ಫೂರ್ತಿ ಅಂತಂದ್ರೆ, ನಾವು ಇತಿಹಾಸದಿಂದ ಪಾಠ ಕಲಿತಾಗ ಮಾತ್ರ ಸ್ಫೂರ್ತಿ ಆಗ್ತದೆ. ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಯಾಕೆ ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡಿದ್ರು? ಯಾಕೆ ಪ್ರಾಣ? ಈಗ ಸಂಗೊಳ್ಳಿ ರಾಯಣ್ಣನ ಜೊತೆಯಲ್ಲಿ 7 ಜನ ನೇಣು ಹಾಕಿದ್ರು ನಂದಗಡದಲ್ಲಿ. ನಂದಗಡ ಅಂಜಲಿ ಕ್ಷೇತ್ರದಲ್ಲಿ ಬರ್ತದೆ.
ಅದನ್ನು ಅಭಿವೃದ್ಧಿ ಮಾಡ್ತೀವಿ, ಸಂಪೂರ್ಣ ಅಭಿವೃದ್ಧಿ ಮಾಡ್ತೀವಿ ಅಮ್ಮ. ಕೆರೆನೂ ಅಭಿವೃದ್ಧಿ ಮಾಡ್ತೀವಿ. ಎಲ್ಲಿ ಸಂಗೊಳ್ಳಿ ರಾಯಣ್ಣನ ಅರೆಸ್ಟ್ ಆಯ್ತು, ಆ ಕೆರೆನೂ ಕೂಡ ಅಭಿವೃದ್ಧಿ ಮಾಡ್ತೀವಿ. ಬಟ್ ಒಂದು ಕಾಕ್ತಾಳೀಯ ಹೆಂಗಿದೆ ನೋಡಿ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15, ಆಗಸ್ಟ್ 15 1796. ಅವರನ್ನು ನೇಣಾಕಿದ್ದು ಜನವರಿ 26 1831. ಜನವರಿ 26 ಈ ದೇಶಕ್ಕೆ ಸಂವಿಧಾನ ಜಾರಿಯಾದಂಥ ದಿನ. ಆಗಸ್ಟ್ 15 ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿನ. ಅದೇ ದಿನ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಮತ್ತು ಮರಣದಂಡನೆಗೆ ಈಡಾದದ್ದು. ಇದನ್ನ ನಾವು ತಿಳ್ಕೋಬೇಕಾಗ್ತದೆ. ಅದರಿಂದ ನಾವೆಲ್ಲ ಸಂಗೊಳ್ಳಿ ರಾಯಣ್ಣ ಆಗ್ಲಿಕ್ಕೆ ಸಾಧ್ಯ ಇರಬಹುದು, ಆದ್ರೆ ಸಂಗೊಳ್ಳಿ ರಾಯಣ್ಣ ನಡೆದಂತ ದಾರಿ ಇದೆಯಲ್ಲ, ಅವ್ರು ಮಾಡದಂತ ಕೆಲಸ ಇದೆಯಲ್ಲ, ಅವರ ದೇಶಭಕ್ತಿ ಇದೆಯಲ್ಲ, ದೇಶ ಪ್ರೇಮ ಇದೆಯಲ್ಲ, ಅದನ್ನ ಬೆಳೆಸ್ಕೊಳ್ಳಿಕ್ಕೆ ಕಷ್ಟನಾ ನಮಗೆ? ದೇಶ ಪ್ರೇಮ, ದೇಶಭಕ್ತಿ ಬೆಳೆಸ್ಕೊಳ್ಳಿಕ್ಕೆ ಕಷ್ಟನಾ? ನಾವೆಲ್ಲ ಭಾರತೀಯರು, ಭಾರತ ದೇಶದವರು, ಇಂಡಿಯಾ ದೇಶದವರು. ಆದ್ರೆ ಪರಸ್ಪರ ಒಬ್ರಿಗೊಬ್ರು ದ್ವೇಷ ಮಾಡಬಾರ್ದು. ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು. ಎಲ್ಲರನ್ನೂ ಪ್ರೀತಿಸ್ತಕ್ಕಂಥದ್ದು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.